ನಾ ಹಣ್ಣು ಹೂ ತಂದೆ, ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲೋ ತಂತಾನೆ ಬಂತಲ್ಲೋ. ನೀನು ನಗಬೋದ, ನಾನಾಗಿ ಅಳಬೋದ? ಹೇ ಶಿವ ಜೀವವ ಕಾಡುತ್ತೀಯಾಕೋ ಶಿವ, ಕನಸು ಒಡೆದಾವ. ಶಿವ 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 ಶಿವನೇ, ಹರ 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 ಹರನೇ. ಕೇಳು ಮಹಾದೇವ ಮನುಷ್ಯನ ಜೀವ, ನೀನುಡಿಸಿ ಆಡಕ ಢಮರುವಾಗ್ಯಾವ. ಎಲ್ಲರಿಗೂ ನಮಸ್ಕಾರ. ಶಿವರಾತ್ರಿ ಹಬ್ಬವನ್ನು ನಾವು ಯಾವ ರೀತಿ ಆಚರಣೆ ಮಾಡಿದ್ದೀವಿ ಅಂದ್ಕೊಂಡು ಹೇಳಿ ತೋರಿಸ್ತೀನಿ ಬನ್ನಿ. ಬೆಳಗ್ಗೆ ಸೋಮೇಶ್ವರ ದೇವಸ್ಥಾನದಲ್ಲಿ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದವರಿಂದ ಅಭಿಷೇಕ ಇತ್ತು. ಎಲ್ಲರೂ ಹೋಗಿದ್ವಿ. ಅಲ್ಲೆಲ್ಲ ಅವರು ಶಿವನ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡಿದರು. ಹಾಗೆ ಸೋಮೇಶ್ವರ ದೇಶ ದೇವಸ್ಥಾನದಲ್ಲಿ ಅಭಿಷೇಕ ಸಹ ಇಟ್ಕೊಂಡಿದ್ರು ಅವರು. ಎಲ್ಲರೂ ಹೋಗಿದ್ವಿ ನಾವು. ನೋಡಿ ಎಷ್ಟೊಂದು ರಶ್ ಇದೆ. ಮೇಲೆ dekoreshan ಸಹ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬಟ್ ದೇವರೇ ಕಾಣಿಸ್ತಿರ್ಲಿಲ್ಲ. ಎಲ್ಲೋದ್ರೂ ಇದು ಒಂದು ಅಡ್ಡ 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 ಜನಗಳು ನಿಂತು ಬಿಡ್ತಾರೆ, ಎಲ್ಲ ಪೂಜಾರಿಗಳಾದ್ರೆ ನಿಂತಿರ್ತಾರೆ. ನೋಡಿ ಜ್ಯೋತಿರ್ಲಿಂಗಗಳನ್ನು ಸಹ ಅವರು ಮಾಡಿಟ್ಟಿದ್ರು ಬ್ರಹ್ಮಕುಮಾರಿ ಅವರು. ಇದು ಎಂಟ್ರೆನ್ಸ್ ನೋಡಿ ಎಷ್ಟು ಜನ ಇದೆ ಅಂದ್ಕೊಂಡು ಹೇಳಿ ಚೆನ್ನಾಗಿತ್ತು ದೇವಸ್ಥಾನ ಎಲ್ಲ. dekoreshan ಅಷ್ಟೇ ಚಂದನೆ, ಅಷ್ಟೇ ನೀಟಾಗಿ ಹಣ್ಣು, ಅನಾನಸ್ ಹಣ್ಣು, ಗೊಂಜಾಳ ಎಲ್ಲವನ್ನೂ ನೇತು ಹಾಕಿ ಚೆನ್ನಾಗಿ ಮಾಡಿದರು. ನೋಡಿ ಚಿಕ್ಕದಾಗಿ ಆದರೂ ಪರವಾಗಿಲ್ಲ, ನಾನು ಎಲ್ಲಿ ಸಿಗುತ್ತೋ ದೇವ ದೇವರು ನಿಮಗೆ ಕಾಣಿಸ್ಬೇಕು ಅಂದ್ಕೊಂಡು ಹೇಳಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಈಗ ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ಬಸವಣ್ಣ ಇದೆ. ಶಿವನ ಮುಂದೆ ನಂದಿ ಇರಲೇಬೇಕಲ್ವ. ಹಾಗೆ ನೋಡಿ ಇಲ್ಲಿ ಹೋಮ ನಡೀತಾ ಇತ್ತು. ಹೋಮದ ಹತ್ರ ಅಲ್ಲೊಂದು ದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ರು. ಇಲ್ಲಿ ಹೋಮ ನಡೀತಾ ಇದೆ ನೋಡಿ. ಎಲ್ಲರೂ ಸುಮಾರು ಜನ ಇದ್ದರು. ಹೋಮಕ್ಕೆ ಹೆಸರು ಕೊಟ್ಟವರು ತುಂಬ ಜನ ಕೂತ್ಕೊಂಡಿದ್ರು. ಇದು ಈಶ್ವರೀಯ ವಿಶ್ವವಿದ್ಯಾಲಯ ಬ್ರಹ್ಮಕುಮಾರಿ ಸಂಘದಿಂದ ಹೋಮ ಹವನ ಎಲ್ಲನೂ ಇತ್ತಲ್ಲಿ ದೇವಸ್ಥಾನದಲ್ಲಿ. ಹೊರಗಡೆ ಪ್ರಸಾದದ ವ್ಯವಸ್ಥೆ ಮಾಡಿದ್ರು. ಪ್ರಸಾದ ಅಂದರೆ ಅಭಿಷೇಕ ಕೊಡ್ತಾ ಇದ್ರು. ಈ ಬಸವಣ್ಣನ ಕಿವಿಯಲ್ಲಿ ಏನಾದರೂ ಅನ್ಕೊಂಡಿದ್ದು ಹೇಳಿದೆ ಅಂದರೆ ಆಗುತ್ತಂತೆ ನೋಡಿ ಅವರು ಹೇಳ್ತಾ ಇದ್ದಾರೆ ಅಮ್ಮ. ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ನೋಡಿ ಜ್ಯೋತಿರ್ಲಿಂಗ ಇವರು ತೋರಿಸ್ತಾ ಇದ್ರು ಬ್ರಹ್ಮಕುಮಾರಿ ಸಂಘದಿಂದ. ಅಲ್ಲಿ ಅವರೆಲ್ಲ ಅಲ್ಲಿ ಏನು ನಡೀತೆ ಅಂತಂದೇಳಿ ಎಕ್ಸ್ಪ್ಲೈನ್ ಸಹ ಮಾಡ್ತಾ ಇದ್ರು. ಎಕ್ಸ್ಪ್ಲೈನ್ ಮಾಡಿದ ವಿಡಿಯೋ ಮಾಡಿದ್ದೆ, ಬಟ್ ಅದು ಸಿಗಲೇ ಇಲ್ಲ. ಅದೊಂದು ಹಾಕಬೇಕಾಗಿತ್ತು ನೀನು ಇದರಲ್ಲಿ, ನಿಮಗೂ ಸಹ ಗೊತ್ತಾಗ್ತಿತ್ತು ಏನೇನು ಮಾಡಿದ್ವಿ ಅಲ್ಲಿ ಅಂದ್ಕೊಂಡು ಹೇಳಿ. ಸುಮಾರು ದೇವ ಹೇಗೆ ನಾನು ಆತ್ಮ ಅನ್ನೋದನ್ನು ಹೇಳಿ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು ಅವರು.
ಚೆನ್ನಾಗಿತ್ತು ಸ್ನೇಹಿತರೆ. ಇಲ್ಲಿ ಸಹ ಪ್ರಸಾದದ ವ್ಯವಸ್ಥೆನೂ ಇತ್ತು. ಇಲ್ಲಿ ನೋಡಿ, ನಿಮ್ಗೆ ಆಗ್ಲೇ ಹೋಮ ತೋರಿಸಿದ್ನಲ್ಲ, ಇದು ಪೂರ್ಣಾಹುತಿ. ಪೂರ್ಣಾಹುತಿ ಇತ್ತು. ಎಲ್ಲರೂ ಜನ ಎದ್ದು ನಿಂತ್ಕೊಂಡು ಪೂರ್ಣಾಹುತಿ ಕಡೆಗೆ ಗಮನ ಕೊಟ್ಟಿದ್ರು ನೋಡಿ ಸ್ನೇಹಿತರೆ. ಚೆನ್ನಾಗಿತ್ತು. ಈ ಸಲ ಏನೋ ಒಂದು ಊರು ಬಿಟ್ಟು ಬಂದಿದ್ದಕ್ಕೂ ಪರವಾಗಿಲ್ಲ, ಚೆನ್ನಾಗಾಗಿತ್ತು. ಎಲ್ಲ ಹಬ್ಬ ಹರಿದಿನ ದೇವಸ್ಥಾನಗಳಿಗೆಲ್ಲ ಹೋಗಿ ಬಂದ್ವಿ. ನಾವೇ ಮನೇಲಿದ್ವಿ ಅಂದ್ರೆ ಹೋಗ್ತಿದ್ವಿ ಎಲ್ಲೋ ಗೊತ್ತಿಲ್ಲ. ಬ್ರಹ್ಮಕುಮಾರಿ ಸಂಘದಿಂದ ನಮ್ಮನ್ನೆಲ್ಲ ಬಂದು ಕರ್ಕೊಂಡು ಹೋಗಿದ್ರು. ವ್ಯವಸ್ಥೆನೂ ಚೆನ್ನಾಗಿ ಮಾಡಿದ್ರು ಅವರು. ನೆಕ್ಸ್ಟ್ ಸಾಯಂಕಾಲ ವಿಶ್ವೇಶ್ವರಯ್ಯ ದೇವಸ್ಥಾನದಲ್ಲಿ ಫಂಕ್ಷನ್ ಇಟ್ಕೊಂಡಿದ್ರು ಅವರು. ವ್ಯವಸ್ಥೆಗಳನ್ನ ಭಾಳ ಚೆನ್ನಾಗಿ ಮಾಡ್ತಾರೆ ಅವರು. ಏನೇ ಅಂತಂದ್ರೂ ಹೊರಗಡೆಯಿಂದ ಬಂದವರಿಗೆಲ್ಲ ವ್ಯವಸ್ಥೆಗಳು ಚೆನ್ನಾಗಿರುತ್ತೆ. ನೆಕ್ಸ್ಟು ವಿಶ್ವೇಶ್ವರಯ್ಯ ದೇವಸ್ಥಾನ ತೋರಿಸ್ತಿದ್ದೀನಿ ನೋಡಿ. ವಯಸ್ಸಾದವ್ರಿಗೂ ಹಾಗೆ ಮಕ್ಕಳಿದ್ದವ್ರಿಗೂ ಸೀದಾ ದೇವಸ್ಥಾನದೊಳಗೆ ಬಿಟ್ಟಿದ್ರು ನಮಗೆ. ಈ ಥರ ಕ್ಯೂ ಸಿಸ್ಟಮ್ನಲ್ಲಿ ಏನೂ ನಮ್ಮನ್ನು ಕರ್ಕೊಂಡು ಹೋಗಿರಲಿಲ್ಲ. ನಮಗೂ ಯಾಕಂದರೆ ಕಾಲು ನೋವು ಇರೋದ್ರಿಂದ ಅವ್ರಿಗೆ ಗೊತ್ತಿತ್ತು ಅಕ್ಕವ್ರಿಗೆಲ್ಲ. ಹೀಗಾಗಿ ನಮಗೆ ಡೈರೆಕ್ಟಾಗಿ ದೇವಸ್ಥಾನದೊಳಗೆ ಕಳಿಸಿದ್ರು. ಅದೊಂದು ಬೆನಿಫಿಟ್ ನಮಗೆ. ತುಂಬ ಹೊತ್ತು ನಿಲ್ಲಕ್ಕಾಗೋದು ಇಲ್ಲ ನಮ್ಮ ಕೈಲಿ. ನೋಡಿ ಇಲ್ಲಿ ಸಹ ಅಷ್ಟೇ, ದೇವರು ಲಿಂಗು ಕಾಣ್ತಾನೆ ಇರಲಿಲ್ಲ. ಆದರೂ ನಿಮಗೆ ಎಷ್ಟು ಸಾಧ್ಯನ ಅಷ್ಟು ತೋರಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಇಲ್ಲಿ ಅಮ್ಮನವರ ದೇವಸ್ಥಾನ ಅದೇ ದೇವಸ್ಥಾನದಲ್ಲಿದೆ. ಹಾಗೆ ನೋಡಿ ಈಗ ನೋಡಿ ಸ್ವಲ್ಪ ದೇವರು ಕಾಣಿಸ್ತಾ ಇದೆ. ಕೈ ಮುಗಿದ್ಬಿಡ್ರಿ ಅಲ್ಲೇ ಕೂತ್ಕೊಂಡು ಎಲ್ಲರೂ, ನಿಮಗೂ ಒಳ್ಳೇದಾಗಲಿ ನನಗೂ ಒಳ್ಳೇದಾಗಲಿ ಅಂದ್ಕೊಂಡು ಹೇಳಿ. ಯಾಕಂದರೆ ಪೂಜಾರಿಗಳು ಸಹ ಅರ್ಚಕರು ಸಹ ಅಲ್ಲೇ ನಿಂತ್ಕೊಂಡಿರ್ತಾರಲ್ವ. ಇಲ್ಲಿ ಹೊರಗಡೆ ತೀರ್ಥದ ವ್ಯವಸ್ಥೆ ಇತ್ತು, ಪ್ರಸಾದದ ವ್ಯವಸ್ಥೆ ಇತ್ತು. ಇದು ಬ್ರಹ್ಮಕುಮಾರಿ ಸಂಘದಿಂದ ಸಾಯಂಕಾಲ ಅಲ್ಲ ಸಾಯಂಕಾಲ ಮರುದಿವಸ ಶಾಂತಿ ಯಾತ್ರೆ ಇತ್ತು. ಶಾಂತಿ ಯಾತ್ರೆಯಲ್ಲಿ ನಾನು ಮಾತಾಡಿಲ್ಲ, ನಿಮಗೆ ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿ ಎಲ್ಲರೂ ಕಣ್ತುಂಬಿಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರಗಳು.